ಆ ಸ್ನೇಹಿತರೆ ನಮಸ್ಕಾರ ನಮಸ್ಕಾರ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸಮಯ ಹನ್ನೆರಡು ಗಂಟೆ ಐವತ್ತೈದು ನಿಮಿಷ. ಇವತ್ತೊಂದು ಪ್ಲೇಸ್ ಹೊಂಟೀವಿ. ಈಗ ಎಲ್ಲರನ್ನು ಫ್ರೆಂಡ್ಸ್ನು ಒಂದು ಕಡೆ ಕಲೆ ಹಾಕಕತ್ತೀನಿ. ಅಲ್ಲೊಬ್ರು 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 ಅದಾರ, ಅವ್ರನ್ನೆಲ್ಲರೂ ಒಂದು ಕಡೆ ಕಲೆ ಹಾಕಕ್ಕೆ ಹೇಳೀನಿ, ಒಂದು ಕಡೆ ಮೀಟ್ ಹಾಕಕತ್ತಾರ. ಅವ್ರನ್ನೆಲ್ಲರೂ ಕರ್ಕೊಂಡು ಗಾಡಿಯಾಗ ಸಿಗ್ತೀನಿ ಬರ್ರಿ. ನನ್ನ ನಂಬರ್ ನಿಂತಾತ, ತೊಗೊಂಡು ಮೂವ್ ಆಗ್ತೀನಿ, ಹೋಗೋಣ.
ಹರೇ ಕೃಷ್ಣ ಜಗನ್ನಾಥ
ಸಂಪೂರ್ಣ ಒಪ್ಪಿಗೆ ಇರುತ್ತದೆ.
ಎಲ್ಲ ಫ್ರೆಂಡ್ಸ್ನ ಕಲೆಕ್ಟ್ ಮಾಡ್ಕೊಂಡಿದೀನಿ. ಎಲ್ಲರೂ ಡಿಸೈನ್ ಡಿಸೈನ್ ಆಗಿ ರೆಡಿ ಆಗ್ಯಾರ. ಇಲ್ಲ ಒಂದ್ ಕೆಳಗಡೆ ಗೂಡ್ಸ್ ಗಾಡಿ ನಿಂತದ, ಗೂಡ್ಸ್ ಗಾಡಿಗೆಲ್ಲ ಕುರಿ ತುಂಬ್ಕೊಂಡ ತುಂಬ್ಕೊಂಡು ಹೊಂಟ್ ಬಿಡೋದು. ಬರ್ರಪ್ಪ, ಹೋಗಂಬನ್ರೋ. ಬರ್ರಿ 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 ಬರ್ರಿ, ಒಂಬರಿ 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 ಒಂಬರಿ, ನೀರು ತುಂಬ್ಕೊಂಡು ಗೂಡ್ಸ್ ಗಾಡಿ ತಗೊಂಡು ಕುರಿ ತುಂಬ್ಕೊಂಡಾಗ ತುಂಬ್ಕೊಂಡು ಈ ನನ್ನ ಮಕ್ಕಳು ರೆಡಿ ಆಗಿ ಬಂದಾರ. ನಮ್ಮ ಹುಡುಗ ಗಾಡಿ ತೊಗೊಂಬಂದಾನ. ನನ್ನ ಮಗ ಅಲ್ಲಿ ಡಿಸ್ಚಾರ್ಜ್ ಮಾಡಕ್ ಹಿಂಗೆ ಡಿಸ್ಚಾರ್ಜ್ ಮಾಡಕ ಇಲ್ಲಿಂದ ಡ್ರೈವಿಂಗ್ ನಾವು ಮಾಡ್ತೀವಿ. ಯಾವ ಪ್ಲೇಸ್ ಅಂತ ನಿಮಗೆ ಮುಂದೆ ವಿಡಿಯೋದಾಗ ಹೇಳ್ತೀನಿ ಬರ್ರಿ. ಬಸವರಾಜ್ ಕಾಡಣ್ಣ ಅವ್ರ ಅಂತಂದು ನಮ್ಮ ದಣಿಯರ ಕಾಡು ಬೆಳೆಸ್ದಂಗೆ ಬೆಳೆಸ್ಬಿಟ್ರ. ಇವರು ನಮ್ಮ ಅರುಣ್ ಕುಮಾರ್ ಅವ್ರು ಅಂತಂದು smart boy is the guy one of the most handsome in my degree college. ಇವರು ನಮ್ಮ ಕೇಸ್ ಎಫ್ ಪಿ ಅವರು, ಅಂದ್ರೆ ಕರ್ನಾಟಕ ತುರ್ತು ಸೇವೆಗಳ ಸೇವೆ ಮಾಡೋರು ಇವರು. ಅಂದ್ರೆ ಫೈರ್ ಮ್ಯಾನ್ ಗೌರ್ಮೆಂಟ್ ಜಾಬ್ ನೌಕರದಾರ. ಬೆಂಕಿ ಹಚ್ಚಿದ್ರ ಇಲ್ಲ ಹಚ್ಚ ಹಚ್ಚದೇನ್ ಟ್ರೈ ಮಾಡೋದ್ ಬ್ಯಾಡ ನೀನು. ಎಲ್ಲಾರ ಹಚ್ಚಿದ್ದಂದ್ರ ಆರ್ಸೋದ್ ಅಷ್ಟ ಟ್ರೈ ಮಾಡ.
ಅವ್ನು ಅಂಡರ್ವೇರ್ ಹಾಕಿಲ್ಲ ಕಣ, ಪಂಚ್ ಡೈಲಾಗ್ ಹೇಳ್ಬಿಟ್ಟು ಹೋಗ್ತಾ ಇದ್ದಾನೆ.
ಇವ್ರು ನಮ್ಮ ಲವರ್ ಬಾಯ್ ಶ್ರೀಕಾಂತ್ ಅವರು. ಲವ್ ಸ್ಟೋರಿ ಓಕೆ.
ಇಲ್ಲದ ನೋಡು, ಪುಗ್ಸೆಟ್ಟೆ ಸಿಕ್ಕ್ರ ಸಾಕು, ಕುಡಿದು ತಿಂದು ತೇಗಿ ಮಜಾ ಮಾಡಿ ಹೋಗ್ಬಿಡ್ತಾನಷ್ಟೇ.
ಇವ ನಮ್ಮ ಅಳಿಯ. ಹಳೆಯ ಅಂದ್ರ ಯಾರಲ್ಲ, ನಮ್ಮ ಅಕ್ಕನ ಮಗ ತಿಕ್ಕಲ್ ಸೊಳ ಮಗ ಇದ್ದಂಗ ಅದಾನ. ಏ ಸಂಸ್ಕೃತಗಳೆಲ್ಲ ಬರಬಾರ್ದು. ಇವ್ರು ನಮ್ಮ ಸಂತೋಷ್ ಕುಮಾರ್ ಪಿ ಹಳ್ಳಿಗುಡಿ ಅವರು.
ಹೊಸಲವರ್.
ಆ
ಏಯ್, ನೀನ್ ಯಾರು ಅಂತ ನನಗ್ ಗೊತ್ತು.
ಅದು ಹಾಸನದವ್ರಂತೆ.
Congratulation brother.
ಕಾಲ್ ಏನಾರು ಮಾಡಿದ್ರೆ ಕಾಲಿಂಗ್ ಬ್ಯಾಕ್ ಲೆಟರ್, ಫ್ರೆಂಡ್ಸ್ಗೆ ಬೆಲೆನೇ ಇಲ್ಲ.
ಇವರು ನಮ್ಮ ಕಂಡ್ ಕಂಡು ಹುಡುಗಿಯರಿಗೆಲ್ಲ ಲೈನ್ ಹೊಡಿ ಅಂತ ಹುಡುಗ.
ಅಣ್ಣೇ.
ಈತಗ ನೋಡಿದ್ರೆ ಎಲ್ಲಾರು ಇಷ್ಟ ಆಕಾರ ನಮ್ಮ ಅಣ್ಣಗ, ನಮ್ಮ ದೋಸ್ತಗ ಪಾಪ. ಆದ್ರೆ ಏನ್ ಮಾಡ್ತೀವಿ, ಬೀಳದಲ್ಲ. ಇವ ಪ್ರಪೋಸ್ ಮಾಡಿದ್ವಿ ಎಲ್ಲ ಎಂಗೇಜ್ ಆಗಿರೋ ಪ್ರಪೋಸ್ ಮಾಡ್ತಾನ, ಏನ್ ಮಾಡ್ತೀವಿ?
ಇದೊಂದು ಬದುಕಿ, ಇದೊಂದು ಜನ್ಮವೇ.
ಫೈನಲ್ ಆಗಿ ಒಂದ್ ಮಾತು, ಜೈ ಸೀತಾರಾಮ್.
ಜೈ ಸೀತಾರಾಮ್.
ಜೈ ಸೀತಾರಾಮ್.
ಜೈ ಸನ್ನಿ ಲಿಯೋನ್, ಜೈ ಮಿಯಾ ಖಲೀಫಾ. ತಂಡ.
ಹೋಲಿ ಮುಂಡೆದೆ.
ಬರ್ರಿ ಬರ್ರಿ ಹೋಗ್ ಬರ್ರಿ.
ಅಲ್ಲ ದೇವ್ರು, ಬೆಳಿಗ್ಗೆ ನಾವೆದ್ದು ರೆಡಿ ಆಗಾದಾಗಿಂದನೂ ಫೋನ್ ಮಾಡಕತ್ತೀವಿ. ನನ್ನ ಮಗ ಫೋನ್ ಎತ್ತವಲ್ಲ. ಅವ ಎಲ್ಲಿ ಮಕ್ಕಂದಿರ್ತಾನ ಒಟ್ಟ ಆಯ್ತು ಮುಗೀತಿ, ಬಿದ್ಕನ್ನ ಮೇಲೆ ಎದ್ದೇಳಲ್ಲ. ಈಗ ಹೋಗಿ ಅವ್ನ ಡೋರ್ ಬಿಡ್ಬೇಕು, ಇಲ್ಲ ಅಂದ್ರೆ ಕಿಟಕಿಯಾಗ ಕಲ್ಲೋಗಿ ಕಿಟಕಿಯಾಗ ಕಲ್ಲೋಗಿಬೇಕು. ಈಗ ಅವಾಗ ಒಂದೇ ಆಪ್ಷನ್ಸ್, ಅಲ್ಲಿ ಕಿಟಕಿ ಓಪನ್ ಐತಿ, ಆ ಕಿಟಕಿಯಾಗ ಹಳ್ಳೋಗಿಬೇಕು ಈಗ ಹಳ್ಳ. ಹಾ ಎದ್ದೇಳಲ್ಲ
ಸೈಜ್ ಸಬ್ ಸೈಜ್ ದೊಡ್ಡ ಇವು.
ಲೇಡ್ವಿ. ಅಲ್ಲಿ ನೀನು ಫೋನ್ ಹಚ್ಚೋದು ಯಾವಾಗ, ನೀನು ಎದ್ದಿರೋದು ಯಾವಾಗ? ನಿನ್ ಸಲುವಾಗಿ ಹದಿನೈದು ಹುಡುಗ ಬರ್ಬೇಕು ಅಲ್ಲೇ.
ಅಂದ್ರ ನಾವ್ ಮಂಗನ ಇವ ಮಂಗೆ ಇವ್ರು ಆತನ ಅವ ನೋಡ್ರ ಹುಚ್ಚ ಮಂಗೆ ಇದ್ದಂಗ ಅವ ಆತನ.
ಇವನ್ ಸಲಾಗಿ ಅಲ್ಲ ಗುರು, ಹನ್ನೆರಡುವರೆಲಿದ್ದ ಫೋನ್ ಹಚ್ಚಕತ್ತೀನಿ ಇವಾಗ. ಆರಾಮ್ ಮಕ್ಕಂಬಿಟ್ರ ದಣ್ಯಾರ.
ಕಲ್ಲು ಕಲ್ಲು ಎತ್ತಾಕಿದ್ರೆ ಎದ್ದೇಳ್ತಿಲ್ಲ.
ಕಲ್ ಕಲ್ ತಗೊಂಡ್ ಕಿಟಕಿಯಾಗಿದ್ದ ಅವಾಗ ನಾವು ಲೇ ವೆಂಕಿ ಲೇ ವೆಂಕಿ ಅಂತ ಅದ್ರಾದ ಕನಸ್ನ್ಯಾಗ ಏ ವೆಂಕಿ ಏ ವೆಂಕಿ ಅಂತ ಒದ್ರಿದಂಗ ಆಗತ್ತ ಅಂತಾಗ.
ಐತಿ.
ಬೆಂಕಿ ಬಾ.
ಎಂತ ನನ್ನ ಮಕ್ಳು ಅದಾರಪ್ಪ ನನ್ನ ಜೊತೆ.
ಅವ್ರಿಲ್ಲ ಸರ್.
ಅಯ್ಯಯ್ಯೋ ಜನಗಳೇ, ನಾನು ವಿಡಿಯೋ ಮಾಡ್ತಾ ಇದ್ದೀನಿ ಜನಗಳೇ, ನೀವು ಆ ಥರ ಎಲ್ಲ ಮಾಡಬೇಡಿ ಜನಗಳೇ. ಗೆಳೆಯರೇ ಬಂದಿವಿ, ಇನ್ನೊಂದ್ ಹತ್ತು ನಿಮಿಷ ಜಾಗಕ್ಕೆ ಬಂದಿವಿ. ಗಾಳ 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 ಅಂತ ವಿಡಿಯೋ ಮಾಡಕ್ ಬಿಡೋಲ್ರ, ಹಲ್ಕಟ್ಗಿರಿ ಮಾಡಕತ್ತಾರ. ಡೆಂಗೆ ಡೆಂಗೆ ಅಂತ ಡೆಂಗಾಕತ್ತಾರ. ಕರ್ನಾಟಕದ ಸಹ್ಯಾದ್ರಿ ಪರ್ವತಗಳಂತಾರೆ ಇವಕ್ಕೆಲ್ಲ. ಅದಕ್ ಬಂದಿವಿ. ದಾರಿ ನೋಡ್ರಿ ಹಂಗ ಒಂಚೂರು. ಕೋಳಿ ಮಕ್ಕಳು.
ಕರ್ನಾಟಕದ ಸಹ್ಯಾದ್ರಿ ಪರ್ವತಗಳು ಎಪ್ಪತ್ತಗಿರಿ ನೋಡಕ್ಕಿನ ಕಪ್ಪತ್ತಗಿರಿ ನೋಡಂದಾರ. ಬರ್ರಿ ಎಂಜಾಯ್ ಮಾಡ್ರಿ ಕಪ್ಪತ್ತಗಿರಿ ವ್ಯೂಸ್. ಬಾ ಹೋಗೋಣ ಶೆಟ್ಟಿಗೆ ಶೆಟ್ಟಿಗೆ. ದೋಸ್ತರ ಹುಡ್ರೆಲ್ಲ ಗಾಡಿ ತಗೊಂಡ್ ಮ್ಯಾಲೆ ಹೋಗ್ಬಿಟ್ರ. ಈಗ ಎರಡು ಕಿಲೋಮೀಟರ್ ಮ್ಯಾಲೆ ಹತ್ತದ ಹೇಳ್ರಿ. ನಾವು ಮೂವರು ಒಂಟಿ ತೇಕಿ ಅಂತ ಹೊಂಟಿವಿ. ಅದ್ರಾಗ ಹೊಸರು ಜೀರೋ ಸೈಜ್ ಇದೀವಿ. ಹತ್ತದ್ರಾಗ ನಮ್ಗೆ ದಮ್ಮ ತಗದತ್ತ. ನಮ್ಮನ್ ಬಿಟ್ಟು ಟಾಟಾ ಅದನ್ನ ಅಶೋಕ್ ಲೇಲ್ಯಾಂಡ್ ತೊಗೊಂಡು ಓಡೇ ಬಿಟ್ರ. ಆ ನನ್ನ ಮಗ ಅಲ್ಲೇ ನಿಂತ್ಕೊಳ ಆಲ್ರೆಡಿ.
ಅಲ್ಲಿ ನಿಂತ್ಕೊಂಡ ನೋಡ್ರಿ, ಕಾಳಂತರ ನಿಂತ್ಕೊಂಡ ನೋಡ್ರಿ.
ಒಬ್ಬ ಅಲ್ಲೇ ನಿಂತ್ಕೊಳಣ, ಕಳ್ಳ ಕಳ್ಳ ನಿಂತ್ಕೊಂಡ ನಿಂತ್ಕೊಂಡ ಅವನೇ. ಏ ಮುಸ್ತಫಾ, ಏ ಮುಸ್ತಫಾ, ಅಯ್ಯೋ ಸ್ಟೆಪ್ಸ್ ನೋಡು, ಸ್ಟೆಪ್ಸ್.
ಅವನು ಚೆಂಗೆ ಚೆಂಗೆ ಮಾಡ್ದಲ್ಲ ಅವನು.
ಟೆಂಗೆ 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 ಟೆಂಗೆ.
ಚೆಂಗೆ ಚೆಂಗೆ
ಯಾವ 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 ಹಳೆ ಹಬ್ಬ ಚೆಂಗೆವು, ಹಳೆ ಚೆಂಗೆವು.
ಅವ ಅಲ್ಲೇ ಇಲ್ಲೇ ಆಡ್ತಾನ ಮೋಸ್ಟ್ಲಿ, ಊರಾಗ ಅಲ್ಲಿ ನೋಡಿ ಕುಡಿದ್ರೆ ಪ್ಯೂರ್ ಲೋಕಲ್ ಮಾಡೋದು ನೋಡ್ರಿ.
ಏ ಅಪ್ಪ ಮಾಡ
ಬ್ರ್ಯಾಂಡ್ ಕುಡ್ದಾರ ಗಚ್ಚಿರ, ಅದಕ್ಕೆ ನೀರ್ ಹಾಕಲ್ದ ಕುಡ್ದ್ಬಿಟ್ಟವನೆ.
ಏ ಬಿಟ್ಟಿ ಕುಡ್ಬಿಟ್ಟವ್ರೆ.
ನೀರ್ ಹಾಕಲ್ದೆ ಮುಂಜೆ ಮುಂಜಾನೆ ಕುಡ್ದು.
ಬೈಕ್ ತಗೊಂಡೆಲ್ಲ ನಾವು ಟ್ರೆಕ್ಕಿಂಗ್ ಅಂತಿದ್ದೀವಿ. ಟ್ರೆಕ್ಕಿಂಗ್ ಹೋಗಂಬ ಅಂತೀವಿ, ತಣ್ಣ ನಮ್ಗೆ ಟ್ರೆಕ್ಕಿಂಗ್ ಕರ್ಕೊಂಡು ಹೊಂಟಾನ. ಅವರೆಲ್ಲ ನನ್ನ ಮಕ್ಳು ಹೋಗ್ಬಿಟ್ರ. ಹಿಂಗ ಅಪ್ಪಿಗೆ ಹತ್ತದಾಗೋಲ್ತ್ರಿ ದಣಿ. ಇಂಥ ಕೋಲ್ಡ್ ಕ್ಲೈಮೇಟ್ನಾಗ ಬೆವ್ರು ಕಿತ್ಕೊಂಡ್ ಬರಕತ್ತ.
ಅಲ್ಲ, ನಾವಂತೂ ಜೀರೋ ಸೈಜ್ ಅದೀವಿ, ಅವ್ರಂತ್ರ ಪೂರ್ತಿ ಜೀರೋ ಸೈಜ್ ಅವ.
ಹೊಟ್ಟೆ ನನ್ನ ಬೆನ್ನಿಗೆ ಅಂಟ್ಕೊಂಡ್ಬಿಟ್ಟತ ಬೆನ್ನಿಗೆ. ಏನ್ ವ್ಯೂ ಅಂತೀರಿ ಇಲ್ಲಿ ನೋಡ್ರಿ, ಹಂಗ ಒಂದ್ ರೌಂಡ್ ಒಂದ್ ಒಂದ್ ಸೆಕೆಂಡ್ ನೋಡ್ರಿ.
ಒಂದ್ಸಲ ಬಂದು ನೋಡ್ರಿ,
ಇದನ್ನ ಈ ಎರಡು ಕಣ್ಣಲ್ಲಿ ಅನುಭವಿಸಕ್ ಆಗಲ್ಲ.
ಒಗ್ಗನೆ ನಮ್ಮ ಹತ್ರ ಬಂದು ಕುಂತ್ಕೊಂಡ್ ಆಗೈತಿ ಇಲ್ಲಿ.
ಸ್ವರ್ಗದಾಗ ಬಂದ್ ನಾವು ಕುಂತಂಗಾಗೈತಿ.
ಏನ ನಾವ್ ಕುಂತು ಅದು ಬಂದು ಕುಂದತಿ ಒಂದು ಗೊತ್ತಾಗವಲ್ದು.
ಬೆಲ್ಲದ ರುಚಿನ ತಿಂದವ್ರಿಗೆ ಗೊತ್ತಂತೆ, ಹಂಗ್ ಬಂದು ಇದನ್ನ ಅನುಭವಿಸಿದವ್ರಿಗೆ ಗೊತ್ತಿ ಫೀಲ್ ಏನೈತಂತ.
ಹಾ, ಅದು ನೋಡಿದ್ರೆ ಗೊತ್ತು.
ಬರ್ರಿ ಒಂದ್ ಸೆಕೆಂಡ್ ಬಂದ್ ನೀವು ಒಂದ್ ದಿವಸ ಯಾವ್ದಾರ ಒಂದ್ ದಿವಸ ಟ್ರಿಪ್ ಪ್ಲಾನ್ ಮಾಡ್ಕೊಂಡ್ ಬಂದ್ ನೋಡ್ಕೊಂಡು ಹೋಗ್ರಿ. ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಎಲ್ಲಿ ನೋಡಿದ್ರು ಅಲ್ಲೆಲ್ಲ ಮುಂಜು ಹಾಗೂ ಹೋಗಿ ತುಂಬಿಕೊಂಡ್ಬಿಡತ್ತ.
ಕೆಳಗಡೆಯಿಂದ ಯಾರೋ ಸಿಗರೇಟ್ ಹೊಡ್ಯಕತ್ತಾರ ಅಂತ ಫೀಲ್ ಬರ್ತದ. ಯಾಕಂದ್ರ ಅದೇ ಹುಕ್ಕ ಕೆಳಗಡೆಯಿಂದ ಯಾರೋ ಹುಕ್ಕ ಹೊಡೆದಾರ, ಹೊಗಿ ಮ್ಯಾಲ್ ಬರಕತ್ತ ಅನ್ನೋ ತರ ಫೀಲ್ ಬರತ್ತ. ಯಾಕಂದ್ರ ಆ ರೇಂಜ್ಗೆ ಮಂಜು ಬರತ್ತ. ಈ ನನ್ನ ಮಕ್ಕಳು ತೆಂಗೆ ತೆಂಗೆ ಅಂತ ಶುರು ಮಾಡ್ತಾರೆ. ತೆಂಗಿನಕಾಯಿ ನನ್ನ ಮಕ್ಕಳು, ತೆಂಗಿನಕಾಯಿ ನನ್ನ ಮಕ್ಕಳು.
ಏ I am a decent boy.
This is Mullandi boy,
ಯಾರು ಯಾರೇನ ಅನ್ಲಿ, ಯಾ
this is Tegaradeli boy, this is ಹೊಲಸ್ದೆಲಿ ಹೊಲಸ್ದೆಲಿ ಬಾಯ್, ಹೊಲಸ್ದೆಲಿ ಬಾಯ್.
ನಮ್ ಬ್ಯಾಚ್ ಅಲ್ಲಿ ನಮ್ ಬ್ಯಾಚ್ ಅಲ್ಲಿ ಫಸ್ಟ್ ಹೆವಿ ಸ್ಮಾರ್ಟ್ ಇವನೇ, ಸೆಕೆಂಡ್ ನಾನು.
ಏ ಫಸ್ಟ್ ಅಣ್ಣ, ಆಮೇಲೆ ಸೆಕೆಂಡ್ ನಾನು. ಸೆಕೆಂಡ್ ಸ್ಮಾರ್ಟ್, ಅದು ಥರ್ಡ್ ಸ್ಮಾರ್ಟ್, ಇದು ತಟ್ಟು ಸ್ಮಾರ್ಟ್ ಇದೆ. ನಾವು ಅದಕ್ಕಿಂತ ತಟ್ಟು ಸ್ಮಾರ್ಟ್. ಯಾಕಂದ್ರೆ ನಾವು ಒಂದಿಗೆ ಬಾಯಿಗೆ ಹಗ್ಗ ಹಾಕರಿದ್ದಂಗದೀವಿ. ಅಲ್ಲ ವ್ಯೂ ನೋಡ್ರ ವ್ಯೂ ನೋಡ್ರ ಅಂದ್ರೆ ನನ್ನ ಮಕ್ಕಳು ಫೋಟೋ ದಿಕ್ಕಿಗೆ ಬೊಬ್ಬ ನಿಂತ್ಕಂದಾರ, ದಿಕ್ಕಿಗೆ ಬೊಬ್ಬ. ಸ್ನೇಹಿತರೆ, ಆ ಕಡೆ ಈ ಕಡೆ ಸುತ್ತಾಡ್ಕೊಂಡ್ ಫೋಟೋ ಗಿಟ ತಕ್ಕಂದ್ ನಾಯಿ ತಿರ್ಗಾಡ್ದಂಗ್ ತಿರ್ಗಾಡ್ಕೊಂಡ ಫ್ಯಾನ್ ಐತಿ ಇಲ್ಲಿ ಒಂದು ಫ್ಯಾನ್ ಕಡೆ ಬಂದೀವಿ. ಈ ನಾಯಿ ನನ್ನ ಮಕ್ಕಳು ಹಿಂದಾಗ ನಾಯಿ ಬೆನ್ನತ್ತೆ ಬೆನ್ನತ್ತಿ ಬಿಟ್ರ ಎರಡ್ ಕಣ್ಣು ಎಕ್ಸ್ಟ್ರಾ ಇದ್ರೆ ಸಾಲಲ್ಲ ಅನ್ಸತ್ತ. ಅಷ್ಟೊಂದು ಸಂತೋಷ ಆಗತ್ತ ಮನ್ಸಿಗೆ. ಏನ್ ಮಾಡ್ಬೇಕು? ವಾ, ನೀವು ಕಾಣದ ಬೇಕಾಗಿಲ್ಲ ಫ್ರೇಮ್ನಾಗ ಕಂಡ್ರೆ ಮತ್ತೆ ಫ್ರೇಮ್ ಎಕ್ಕೊಟ್ಟು ಹೋಗತ್ತ.
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ.
ಈ ತರ ಎಲ್ಲ ಮನೆಗಳು ಕಟ್ಬಿಟ್ಟು ಮನೆ ಕಟ್ಟಿದ್ರೆ ಅವ್ರ ಮನೆ ಬೇಗ ಆಗತ್ತಂತಂದು ಏನೋ ಒಂದ್ ನಂಬಿಕೆ ಮೇಲೆ ಮನೆ ಕಟ್ಕೊಂಡು ಹೋಗಿದಾರ.
ಅವನೇನು ಇವನೇನು ಹಾಲು ತುಪ್ಪ ಒಂದಲ್ಲ ಒಂದ್ ದಿವ್ಸ, ಇಲ್ಲೇನು ಎಲ್ಲಯ್ಯ ಸ್ವಂತ ಅಂತ ಕೇಳಯ್ಯ ನರ ಮನ್ಸ. ಬ್ಯಾಡ ಬ್ಯಾಡ ಅಳ ಬ್ಯಾಡ.
ಡೆಂಗಿ ಸುಳ ಮಕ್ಕಳು ಅಂತ ನೋಡೋದಾಗೋದೆ. ಬರ್ರಿ, ಎಲ್ಲ ಮುಗೀತಿ, ಎಲ್ಲ ನೋಡ್ಕೊಂಡ್ವಿ, ಇನ್ನೇನ್ ಕೆಳಗೆ ಹೋಗೋಣ.